ತಂದೆ ಮೆಚ್ಕೊಂಡ್ರೆ ಪ್ರಪಂಚನೇ ಮೆಚ್ಕೊಳುತ್ತೆ ಅನ್ನೋದು ಈಗ ನನಗೆ ಗೊತ್ತಾಗಿದೆ. ನಮ್ಗೆ ಜೀವನದಲ್ಲಿ ಬಹಳಷ್ಟು ಅವಕಾಶಗಳು ಬರುತ್ತೆ. ಒಂದೇ ಒಂದು ಹಾಳೆ ಕೊಟ್ಟಿರ್ತಾರೆ. ನಾನು ಮೊದಲನೇ ದಿವಸನೇ ಬರ್ದಿದ್ದೆ ಒಂದೇ ಸಂದೇಶ. ಎಲ್ಲರಿಗೂ ನಮಸ್ಕಾರ. ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಶಿಲ್ಪಿಯಾಗಿ ಸುಮಾರು 10ನೇ ವಯಸ್ಸಿನಲ್ಲಿ ಕೆತ್ತನೆ ಕೆಲಸ ಶುರು ಮಾಡಿದಾಗ ನಾ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಒಂದು ಕಾಲದಲ್ಲಿ ನಾನು ರಾಮನ ವಿಗ್ರಹನ ನಿರ್ಮಾಣ ಮಾಡ್ತೇನೆ ಅಂತ. ನಮ್ಮ ವೈದ್ಯರು ಡಾಕ್ಟರ್ ಹೇಳಿದಾಗೇನೆ ನಾನು ನಮ್ಮ ತಂದೆಗಂದ್ರೆ ಬಹಳ ಪ್ರೀತಿ. ನನ್ನ ತಂದೆಯನ್ನ ಮೆಚ್ಚಿಸ್ಲಿಕ್ಕಷ್ಟೇ ನಾನು ಕೆಲಸ ಶುರು ಮಾಡಿದ್ದು. ಆದ್ರೆ ತಂದೆ ಮೆಚ್ಕೊಂಡ್ರೆ ಪ್ರಪಂಚನೇ ಮೆಚ್ಕೊಳುತ್ತೆ ಅನ್ನೋದು ಈಗ ನನಗೆ ಗೊತ್ತಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ನೋಡಿ, ನಮ್ಗೆ ಜೀವನದಲ್ಲಿ ಬಹಳಷ್ಟು ಅವಕಾಶಗಳು ಬರುತ್ತೆ. ಡಾಕ್ಟರ್ ಹೇಳಿದ ಹಾಗೆ ನಮ್ಮ ದೇಶದಲ್ಲಿ ಮಾಡೋ ಕೆಲಸನೂ ಕೈಯಲ್ಲಿತ್ತು, ಹೊರದೇಶಕ್ಕೆ ಹೋಗೋ ಮಾಡೋ ಕೆಲಸನೂ ಕೈಯಲ್ಲಿತ್ತು. ಆದ್ರೆ ನನ್ನ ಆಯ್ಕೆ ನಮ್ಮ ದೇಶಕ್ಕೆ ನಿರ್ಮಾಣ ಮಾಡುವ ಕೆಲಸ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನ ಆ ಸಮಯದಲ್ಲಿ ಒಪ್ಕೊಂತೀನಿ. ನಾನು ಅಯೋಧ್ಯೆಯಲ್ಲಿ ರಾಮ ವಿಗ್ರಹ ಮಾಡಿ ಸರಿಸುಮಾರು 3 ತಿಂಗಳ ನಂತರ ಮತ್ತೆ ಅಯೋಧ್ಯೆಗೆ ಹೋಗುವ ಒಂದು ಸದವಕಾಶ, ಸೂರ್ಯ ತಿಲಕ ವೀಕ್ಷಿಸ್ಲಿಕ್ಕೆ ನನಗೆ ಆಹ್ವಾನ ನೀಡಿರ್ತಾರೆ. ಅವತ್ತೊಂದ್ ದಿವಸ ನಾನು ಹೋದಾಗ ನನಗೆ ಒಂದು ಚೀಟಿ ಕೊಡ್ತಾರೆ. ಅಂದ್ರೆ ಮೂರ್ತಿ ನಿರ್ಮಾಣದ ಸಮಯದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಒಂದು ಚೀಟಿಯನ್ನ ಕೊಟ್ಟಿರ್ತಾರೆ ನಮಗೆ. ಒಂದೇ ಒಂದು ಹಾಳೆ ಕೊಟ್ಟಿರ್ತಾರೆ. ಆ ಹಾಳೆನ ನಾವು ಭರ್ತಿ ಮಾಡ್ಬೇಕಾಗಿರುತ್ತೆ. ನಾನು ಏನ್ ಭರ್ತಿ ಮಾಡಿದ್ದೆ ಅದು ಮರ್ತೋಗಿತ್ತು ನನಗೆ. ಅವತ್ತು ಹೋದ್ ದಿವಸ ನನಗೆ ಅಲ್ಲಿನ ಚಂಪತ್ರಾಯ್ ಅವರು ಆ ಚೀಟಿ ನನಗೆ ಕೊಡ್ತಾರೆ ವಾಪಸ್. ನಾನು ಆ ಚೀಟಿಲಿ ಏನ್ ಬರ್ದಿದ್ದೀನಿ ಅಂದ್ರೆ ಜಾಗ ಸಾಕಾಗ್ಲಿಲ್ಲ. ಏನ್ ಬರ್ದಿದ್ದೀನಿ ಅಂದ್ರೆ, ನಾನು ರಾಮನನ್ನ ಜೀವಂತವಾಗಿ ದೇಶಕ್ಕೆ ದರ್ಶನ ಮಾಡಿಸ್ಬೇಕು, ಬಹಳಷ್ಟು ಸಮಯ ನಾವು ಸಮಯ ಕೊಟ್ರೆ ನಮ್ ಕಲ್ಲಲ್ಲಿ ರಾಮ ಸಿಗ್ತಾರೆ ಅಂತ ನಾನು ಮೊದಲನೇ ದಿವಸನೇ ಬರ್ದಿದ್ದೆ. ಬಹುಶಃ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಕೈ ಮುಖಾಂತರ ಅದು ಮಾಡಿಸ್ಕೊಂಡಿದ್ದಾರೆ. ನೋಡಿ, ನೀವು ಏನೀಗ ಮನಸ್ಸಿನಲ್ಲಿ ಎಲ್ಲಾರು ನಾನು ಹೋದ್ ಕಡೆ ಎಲ್ಲ ಹೇಳ್ತಾರೆ, ಭಗವಂತ ನಮ್ಮ ಹತ್ರ ಏನೇನು ಮಾತಾಡ್ತಾನೇನೋ, ನಮ್ಮನ್ನ ಅವನೇ ಕಣ್ತುಂಬ ನೋಡ್ತಾ ಇದ್ದೇನೋ ಅಂತ ಎಲ್ಲರಿಗೆ ಹೇಗೆ ಮನಸ್ಸಿಗೆ ತಲುಪ್ತಾ ಇದೆ. ಅದನ್ನ ಮೊದಲನೇ ದಿವಸನೇ ನನ್ನ ಕೈಲಿ ಅವ್ರು ಬರ್ಸಿದ್ದಾರೆ. ಆ ಒಂದು ಚೀಟಿಯಲ್ಲಿ ನಾ ಏನ್ ಬರ್ದಿದ್ದೀನಿ ಅದನ್ನ ಮುಖಾಂತರನೇ ಮೋಸ್ಟ್ಲಿ ನನಗೆ ಒಂದು ಮಾಡೋ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ.
ನನ್ನ ಬಹಳಷ್ಟು ಮಕ್ಕಳಿದ್ದೀರಾ, ಅವ್ರಿಗೆಲ್ಲ ಒಂದೇ ಸಂದೇಶ, ನೀವು ಯಾವ ಕೆಲಸ ಮಾಡ್ತೀರಾ ಅದನ್ನ ಬಹಳ ಶ್ರದ್ಧೆಯಿಂದ ಮಾಡಿ, ಅದರಲ್ಲೇ ಭಗವಂತನ ಕಾಣ್ತಾನೆ ನಿಮ್ಗೆ. ನನ್ನ ಕೆಲಸ ಕಲ್ಲಿನಲ್ಲಿ ಭಗವಂತನ ನೋಡೋದು, ಆ ಮುಖಾಂತರ ನಿಮ್ಗೆಲ್ಲರಿಗೂ ದರ್ಶನ ಮಾಡಿಸ್ಬೇಕಿತ್ತು. ಬಹಳ ಶ್ರದ್ಧೆಯಿಂದ ಒಂದು ಪ್ರಯತ್ನ 30 ವರ್ಷಗಳಿಂದ ಮಾಡ್ತಾ ಇದ್ದೆ, ಈಗ ಅದು ಫಲ ಕೊಟ್ಟಿದೆ. ಇನ್ ಮುಂದೆ ಸಹ ನಿಮ್ಮೆಲ್ಲರ ಪ್ರೀತಿ ಮಾಡೋ ಕೆಲಸಗಳಲ್ಲಿ ಆಶೀರ್ವಾದವಾಗಿ ನನಗೆ ಸದಾಕಾಲ ಇರಲಿ ಅಂತ ಈ ಒಂದು ರಥೋತ್ಸವದಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಬ್ಬರಿಗೂ ಪ್ರಾಣಿ ಪಕ್ಷಿಗಳಿಗೂ ಭಗವಂತ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಶ್ರೀರಾಮ್.